ಅಂದ್ರೆ ಬ್ಲೇಡ್ ನಾವು ಬೇರೆ ಯಾರಿಗಾರು ಹಾಕ್ಬೋದಿತ್ತು. ಪ್ರತಿಭಟನೆಯಲ್ಲಿ ಭಾಗಿಯಾದಂತ ಹಸುಗಳಿಗೆ ಯಾಕೆ ಹಾಕ್ಬೇಕಿತ್ತು ಸರ್?
ಮತ್ತೆ ಇಲ್ಲಿ ಭಾಳ ಪ್ರಮುಖವಾಗಿ ಗಮನಿಸಬೇಕಾಗಿರೋದು, ಕರ್ಣ ಯಾರಿದ್ದಾನೆ ಇಲ್ಲಿ ಅವತ್ತಿಂದನೂ ಈ ಆಸ್ಪತ್ರೆ ಸುಮಾರು 500 ಕೋಟಿಗೂ ಬೆಲೆ, 500 ಕೋಟಿ ಅಲ್ಲ, 500 ಕೋಟಿಗೂ ಮೇಲೆ ಬೆಲೆ ಬಾಳುವಂಥ ಒಂದು ಜಾಗ ಇಲ್ಲಿ. ಅದು ಡಬಲ್ ರೋಡಲ್ಲಿದೆ ದನದ ಆಸ್ಪತ್ರೆ. ಸುಮಾರು 3 ಎಕರೆ ದನದ ಆಸ್ಪತ್ರೆ, 4 ಎಕರೆ ದನದ ಆಸ್ಪತ್ರೆ. ಅದನ್ನು ವಕ್ಫ್ ಬೋರ್ಡ್ ಅಂತ ಮಾಡಿಬಿಟ್ರು. ಇಡೀ ಸಮುದಾಯ ಇಲ್ಲಿರೋರು ಇರೋದು ಒಂದೇ ಆಸ್ಪತ್ರೆ. ಮೊದಲೆಲ್ಲ ಹಳ್ಳಿಗೆ ಒಂದು ಆಸ್ಪತ್ರೆ, ದನದ ಆಸ್ಪತ್ರೆ. ಇಲ್ಲಿ ಬೆಂಗಳೂರಲ್ಲಿ ದನದ ಆಸ್ಪತ್ರೆಗಳೇ ಇರೋದು ಕಡಿಮೆ. ದನ ಇರ್ಬೋದು, ಬೇರೆ ಬೇರೆ ಪಶುಗಳು. ಆದರೆ ಅದನ್ನೇ ಲೂಟಿ ಹೊಡೆಯುವಂಥದಕ್ಕೆ ಅದನ್ನೇ ಖಾತೆ ತಿದ್ದು ಮಾಡಿಕೊಟ್ಬಿಟ್ರು ಸಿದ್ದರಾಮಯ್ಯನವರು. ಖಾತೆ ಕಂದಾಯ ಎಲ್ಲ ತಿದ್ದುಪಡಿ ಮಾಡಿ ಅದನ್ನು ವಕ್ಫ್ ಬೋರ್ಡ್ಗೆ ಕೊಟ್ಬಿಟ್ರು. ಅದರ ವಿರುದ್ಧ ಹೋರಾಟ ಮಾಡೋದಲ್ಲಿ ಮುಂಚೂಣಿಯಲ್ಲಿದ್ದವನು ನಮ್ಮ ಕರ್ಣ. ಮತ್ತು ಕರ್ಣನ ಆ 4 ಹಸುಗಳು, ಕರ್ಣ ಪ್ಲಸ್ 4 ಹಸುಗಳು. ಇವತ್ತು ಕರ್ಣನ ಮೇಲೆ ಹಲ್ಲೆ ಮಾಡೋಕ್ಕೆ ಆಗಲಿಲ್ಲ ಅವ್ರ ಕೈಲಿ. ಕರ್ಣನಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ನಿನ್ನ ಹಸುಗಳನ್ನು ನಾವು ಕತ್ತರಿಸಿದಿರಿ, ಮುಂದೆ ಒಂದಿನ ನಿನಗೂ ಈ ಒಂದು ಕೃತಿ ಆಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಗುಂಡಾಗಿರಿ ಸರ್ಕಾರ, ಇಲ್ಲಿ ತಾಲಿಬಾನ್ ಸರ್ಕಾರ ಇರೋದು. ಸಿದ್ದರಾಮಯ್ಯನವರು ಈ ಓಲೈಕೆ ರಾಜಕಾರಣ, ಓಲೈಕೆ ಮಾಡೋದು ನೋಡಿ. ಇಷ್ಟಾದ್ರೂ ಸಿದ್ದರಾಮಯ್ಯನ ಬಾಯಿನಲ್ಲಿ ಒಂದೇ ಒಂದು ವರ್ಡು, ತನಿಖೆ ಮಾಡ್ತೀರಿ, ಸೂಕ್ತ ಕ್ರಮ ತೆಗೆದುಕೊಳ್ತೀರಿ. ಬೇರೆ ಏನಾನಾಗಿದ್ರೆ, ಅದೇ ಮುಸಲ್ಮಾನರಿಗೆ ಏನಾನ ಆಗಿದ್ರೆ ಪಂಚೆ ಎತ್ಕೊಂಡು ಬಂದ್ಬಿಡ್ತಾ ಇದ್ರಿ. ಇವಾಗ ಯಾಕೆ ಬರ್ತಾ ಇಲ್ಲ ನೀವು? ಇವಾಗ ಯಾಕೆ ಬರ್ತಾ ಇಲ್ಲ? ಇದು ನಿಮ್ಮ ತಾರತಮ್ಯ ನೀತಿ. ಹಿಂದೂಗಳಿಗೊಂದು ಮುಸ್ಲಿಮರಿಗೊಂದು ತಾರತಮ್ಯ ಮಾಡಿ ಎರಡು ಕೋಮುಗಳನ್ನು ಒಡೆಯುವಂಥ ಕೆಲಸವನ್ನು ನೀವು ಮಾಡಿದ್ದೀರಾ. ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾತ್ರ ಮಾಡಿದ್ದೀರಾ. ನಾವ್ಯಾರು ಎದುರಲ್ಲ, ನಾವೆಲ್ಲ ಕೂಡ ಈ ಒಂದು ಕೃತ್ಯದ ಹಿಂದೆ ಇರೋರನ್ನ ಯಾರಿದಾರೋ ಅವ್ರನ್ನ ಕ್ರಮ ತೆಗೆದುಕೊಳ್ಬೇಕು. ಇದು ಯಾರೋ ಒಬ್ಬರು ಮಾಡಿರೋ ಕೆಲಸ ಅಂತ ಅನ್ಸಲ್ಲ. ಇಡೀ ಹಿಂದೂ ಸಂಘಟನೆ, ಇಡೀ BJP ಇದ್ರ ಪರವಾಗಿ ನಿಲ್ಲುತ್ತೆ. ನಾವು ಇಡೀ ರಾಜ್ಯಾದ್ಯಂತ ಈಗಾಗಲೇ ಹಿಂದೂ ಸಂಘಟನೆಗಳು ರಾಜ್ಯಾದ್ಯಂತ ಹೋರಾಟಕ್ಕೂ ಕರೆ ಕೊಟ್ಟಿದ್ದಾರೆ. ನಾವು ಅವ್ರ ಜೊತೆ ನಿಲ್ತೀರಿ. ಈ ಧರ್ಮಯುದ್ಧ, ಇದೊಂಥರ ಧರ್ಮಯುದ್ಧ ಸಿದ್ದರಾಮಯ್ಯನವರು ಈಗ ಕೊಟ್ಟಿದ್ದಾರೆ. ಈ ಹತ್ಯೆ ಮಾಡೋ ಮುಖಾಂತರ ಸಿದ್ದರಾಮಯ್ಯನವರು ಈ ಧರ್ಮಯುದ್ಧಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದೀರಿ. ಇನ್ನು ಮುಂದೆ ಈ ಧರ್ಮಯುದ್ಧವನ್ನು ಮುಂದುವರ್ಸ್ಕೊಂಡು ಹೋಗ್ತೀರಿ. ಯಾವುದೇ ಈ ರೀತಿ ಗೋವುಗಳನ್ನು ಹತ್ಯೆ ಮಾಡುವಂಥದ್ದನ್ನು ನಾವು ಖಂಡಿಸ್ತೀರಿ. ಮತ್ತು ಹಿಂದೂಗಳ ಮೇಲೆ ಆಗ್ತಾ ಇರುವಂಥ ಹಲ್ಲೆಯನ್ನು ಖಂಡಿಸಿ ನಾವು ಇಡೀ ರಾಜ್ಯಾದ್ಯಂತ ನಾವು ಈ ಹೋರಾಟಗಳನ್ನು ಮುಂದುವರಿಸ್ತೀವಿ.